ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ತೈದರ ಹಾಲ್ ಟಿಕೆಟನ್ನು ಈಗಷ್ಟೇ ಬಿಟ್ಟಿರ್ತಾರೆ ಅಂತಂದು ಹೇಳಬಹುದು. ಸೊ ಇದನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದು ಕೂಡ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಎಸ್, ಕೆ ಎ ಹೋಮ್ಗೆ ಹೋಗಬೇಕು. ಹೋಗಿಬಿಟ್ಟು ಇಲ್ಲಿ ಲಾಸ್ಟ್ ಎಂಡಲ್ಲಿ ತ್ರೀ ಡಾಟ್ಸ್ ಇದೆ ಅಲ್ಲ, ಸೊ ಅಲ್ಲಿ ಟಚ್ ಮಾಡಿದರೆ ಪ್ರವೇಶ ಅಂತ ಇದೆ ಅಲ್ಲ, ಅಲ್ಲಿ ಹೋಗಬೇಕು. ಅಲ್ಲಿ ಹೋಗಿ KSET ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ KSET two thousand twenty five ಅಂತಂದಿದೆ ಅಲ್ಲ, ಸೊ ಈ ಒಂದು ಲಿಂಕನ್ನು ಓಪನ್ ಮಾಡಿದಾಗ ಇಲ್ಲಿ ಶೋ ಆಗ್ತಾ ಇದೆ ನೋಡಿ, KSET ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷಾ ಹಾಲ್ ಟಿಕೆಟ್ ಡೌನ್ಲೋಡ್ ಲಿಂಕ್ ಅಂತಂದಿದೆ. ಸೊ ಅದನ್ನು ಓಪನ್ ಮಾಡಬೇಕಾಗತ್ತೆ. ನಂತರದಲ್ಲಿ ಪರೀಕ್ಷೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಪರೀಕ್ಷೆ ಅಂತಂದಿದೆ, ಸೊ ಅದನ್ನು ಸೆಲೆಕ್ಟೆಡ್ ಕೊಡ್ತಾ ಇದ್ದೀನಿ. ಕೊಟ್ಟಾಗ KSET two thousand twenty five ಅಂತ ಕೊಡಬೇಕು. ಅರ್ಜಿ ಸಂಖ್ಯೆ, ಅಭ್ಯರ್ಥಿ ಹೆಸರು ಮತ್ತಿಲ್ಲಿ ಇರ್ತಕ್ಕಂಥ ಕ್ಯಾಪ್ಚೆ ಇಲ್ಲಿ ಕೆಳಗಡೆ ಇದೆ ಅಲ್ಲ, ಸೊ ಈ ಕ್ಯಾಪ್ಚೆಯನ್ನು ಎಂಟರ್ ಮಾಡಿದೆ. ಎಸ್, ಈ ಒಂದು ಕ್ಯಾಪ್ಚೆಯನ್ನು ಎಂಟರ್ ಮಾಡಬೇಕಾಗುತ್ತೆ. ಫಸ್ಟ್ ಒನ್ ಇಲ್ಲಿ ಪರೀಕ್ಷೆ ಅಂತಂದಿದೆ, ಸೊ ಅದನ್ನು two thousand twenty five KSET ಅಂತಂದು ತೊಗೋಬೇಕಾಗತ್ತೆ. ಆಮೇಲೆ ನಿಮ್ಮ ಒಂದು ಅರ್ಜಿ ಸಂಖ್ಯೆಯನ್ನು ಹಾಕಿ, ಆಮೇಲೆ ಅಭ್ಯರ್ಥಿ ಹೆಸರನ್ನು ಹಾಕಬೇಕು. ಆಮೇಲೆ ಈ ಒಂದು ಕ್ಯಾಪ್ಚೆಯನ್ನು ಇಲ್ಲಿ ಎಂಟರ್ ಮಾಡಿದರೆ ನಿಮ್ಮ ಹಾಲ್ ಟಿಕೆಟ್ಗಳು ಅಥವಾ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗ್ತವೆ ಅಂತಂದೇ ಹೇಳ್ಬೋದು. ಎಸ್, ನಿಮಗೆ ಮಾಡಿ ತೋರಿಸ್ಬೇಕಂತಂದರೆ I am already qualified ಮತ್ತು ನನಗಿಲ್ಲಿ ಯಾರ್ದು ಕೂಡ ಒಂದು ಅಪ್ಲಿಕೇಶನ್ ನಂಬರ್ ಲಭ್ಯ ಇರೋದಿಲ್ಲ. ಅಂದರೆ ನನಗೆ ಗೊತ್ತು ಇತ್ತಂತಂದರೆ ಸೊ ಹೇಗೆ ಅಂತಂದು ನಾನಿಲ್ಲಿ ಮಾಡಿ ತೋರಿಸ್ಬಿಡ್ತಿದ್ದೆ. ಸೊ ಇಷ್ಟು ಮಾಹಿತಿ ಎಲ್ಲವೂ ಕೂಡ ಕಂಪ್ಲೀಟಾಗಿ ಇಲ್ಲಿ ಗೊತ್ತಾಗುತ್ತೆ ಅಂತಂದೇ ಹೇಳಬಹುದು. ಕೆ ಎ ಹೋಗಿ ಹೋಮ್ ಪೇಜ್ ಕೆ ಎಲ್ಲಿ ಹೋಗಿಬಿಟ್ಟು ತ್ರೀ ಡಾಟ್ಸ್ ಇರುತ್ತಲ್ಲ, ಅಲ್ಲಿ ನೀವು ಟಚ್ ಮಾಡಿದಾಗ ಪ್ರವೇಶ ಅಂತ ಬರುತ್ತೆ. ಪ್ರವೇಶವನ್ನು ಟಚ್ ಮಾಡಿದರೆ ಅಲ್ಲಿ ನಂತರದಲ್ಲಿ ಏನಪ್ಪ ಅಂದರೆ KSET two thousand twenty five notification ಅಂತ ಬರುತ್ತೆ. ಸೊ ಅದನ್ನು ನಾವು ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಪ್ರವೇಶ ಪತ್ರ ಡೌನ್ಲೋಡ್ ಅಂತ ಇದೆ, ಅಲ್ಲಿ ಮಾಡಿದಾಗ ಇದು ಓಪನ್ ಆಗುತ್ತೆ. ಓಪನ್ ಆದಮೇಲೆ ಪರೀಕ್ಷೆಯನ್ನು ಆಯ್ಕೆ ಮಾಡ್ಕೋಬೇಕು. ಅರ್ಜಿ ಸಂಖ್ಯೆ, ಅಭ್ಯರ್ಥಿ ಸಂಖ್ಯೆ, ಕ್ಯಾಪ್ಚೆಯನ್ನು ಹಾಕಿದರೆ ನಿಮ್ಮ ಒಂದು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ ಅಂತಂದು ಹೇಳ್ತಾ, ಎಸ್, ಈ ಒಂದು KSET ಪರೀಕ್ಷೆಯು ಈ ಒಂದು ಪರೀಕ್ಷೆಯು ನವೆಂಬರ್ ಎರಡರಂದು ಇರುತ್ತೆ ಅಂತಂದೇ ಹೇಳಬಹುದು. ಮುಂದೆ ಹೋಗುತ್ತೆ ಹಾಗೆ ಹೀಗೆ ಅಂತಂದು ಊಹಾಪೋಹಗಳು ಕೂಡ ಕೇಳಿ ಬರ್ತಾ ಇದ್ವು. ಆದರೆ ಹೂಯೆ ಅಂತಲೇ ಇವತ್ತು ಏನಪ್ಪ ಅಂದರೆ ಹಾಲ್ ಟಿಕೆಟನ್ನು ಬಿಟ್ಟಿರ್ತಾರೆ. ಎರಡನೇ ತಾರೀಕಿಗೆ ಎಕ್ಸಾಮ್ ಇರುತ್ತೆ. ಸೊ ಎಲ್ಲರಿಗೂ ಕೂಡ ಆಲ್ the ಬೆಸ್ಟನ್ನು ಕೂಡ ಹೇಳ್ತೇನೆ ನಾನು. ಈ ಒಂದು KSET ಪರೀಕ್ಷೆಯಲ್ಲಿ ನಿಮ್ಮ ಒಂದು ಕನಸು ನನಸಾಗಲಿ, ನೀವು KSET ಕ್ವಾಲಿಫೈಡ್ ಆಗಿ ಮುಂಬರ್ತಕ್ಕಂಥ ಏನಪ್ಪ ಅಂದರೆ ಪದವಿ ಶಿಕ್ಷಣ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಕೆಲಸವನ್ನು ಮಾಡಲಿಕ್ಕೆ ನಿಮಗೆ ಒಂದು ಅನುಕೂಲ ಆಗಲಿ ಅಂತಂದು ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you all.